Hello friends, welcome to Shaila's kitchen. ಬನ್ನಿ, ನಾನಿವತ್ತು ಕ್ಯಾರೆಟ್ ಹಲ್ವಾ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಕ್ಯಾರೆಟನ್ನು ನಾವು ಈ ರೀತಿಯಾಗಿ ತುರಿದು ಇಟ್ಕೊಂಡಿದ್ದೀನಿ.
ನೋಡಿ, ನಾನಿಲ್ಲಿ ಮೊದಲಿಗೆ ಗ್ಯಾಸ್ ಆನ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಮೂರ್ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ತುರಿದಿಟ್ಟಿರುವಂಥ ಕ್ಯಾರೆಟ್ನ ಹಾಕೋತಾ ಇದ್ದೀನಿ. ಗ್ಯಾಸ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಈ ತುಪ್ಪದಲ್ಲಿ ಹಾಕಿರೋ ಕ್ಯಾರೆಟ್ನ ನಾನು ತುಪ್ಪದಲ್ಲೇ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಕ್ಯಾರೆಟ್ ಹಲ್ವಾ ತುಂಬಾ ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಈ ನಾ ತೋರಿಸೋ ವಿಧಾನದಲ್ಲಿ ಮಾಡಿ. ಸೊ ಇವಾಗ ಸ್ವಲ್ಪ ಗ್ಯಾಸನ್ನು ಜಾಸ್ತಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಕ್ಯಾರೆಟು ತುಪ್ಪದಲ್ಲಿ ಹುರಿತಾ ಇದ್ದಾಗೇ ಸ್ವಲ್ಪ ಕಲರು ಚೇಂಜ್ ಆಗಿರುತ್ತೆ ಈ ಕ್ಯಾರೆಟ್ದು. ಸೊ ಇದನ್ನ ಬಿಡದೆ ಕೈಯಾಡಿಸ್ತಾ ಇರಿ, ಇಲ್ಲಾಂದರೆ ತಳದಲ್ಲಿ ಹೊತ್ತು ಬಿಡುತ್ತೆ ಕ್ಯಾರೆಟು. ಇದು ಒಂದು ಎರಡು ನಿಮಿಷ ಫ್ರೈ ಮಾಡಿದರೆ ಸಾಕಾಗುತ್ತೆ. ನೋಡಿ, ಇದು ಎರಡು ನಿಮಿಷ ಫ್ರೈ ಮಾಡ್ತಿದ್ದಾಗೇ ಕ್ಯಾರೆಟು ಸಾಫ್ಟ್ ಆಗಿಬಿಡುತ್ತೆ. ಇವಾಗ ಗ್ಯಾಸ್ನ ಸ್ವಲ್ಪ ಸಿಮ್ಮಲ್ಲಿಟ್ಟು ಇದಕ್ಕೆ ನಾನು ಬೆಲ್ಲನ ಹಾಕೋತೀನಿ. ಇಲ್ಲಿ ನಾನು ಕಾಲು ಕೆ ಜಿ ಆಗೋಷ್ಟು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಸೊ ಬೆಲ್ಲನ ಹಾಕೋತಾ ಇದ್ದೀನಿ ನಾನು ಇದಕ್ಕೆ. ನಾನು ಆಲ್ಮೋಸ್ಟ್ ಆಲ್ ಎಲ್ಲ ಅಡುಗೆಗೂ ಸಹ ಬೆಲ್ಲನೇ ಜಾಸ್ತಿ ಯೂಸ್ ಮಾಡ್ತೀನಿ, ಸಕ್ಕರೆನ ಕಡಿಮೆ ಯೂಸ್ ಮಾಡ್ತೀನಿ. ಎಲ್ಲ ಸ್ವೀಟ್ ಅಡುಗೆಗೂ ಸಹ ಬೆಲ್ಲನೇ ನಾನು ಜಾಸ್ತಿಯಾಗಿ ಯೂಸ್ ಮಾಡೋದು. ನೋಡಿ, ಇವಾಗ ಗ್ಯಾಸ್ನ ಸಿಮ್ಮಲ್ಲಿಟ್ಟು ಇದು ಬೆಲ್ಲ ಕರಗುವವರೆಗೂ ನಾವು ಇದನ್ನ ಬಿಡದೆ ಕೈಯಾಡಿಸ್ತಾ ಇರಬೇಕು. ನೋಡಿ, ಇದು ಕ್ಯಾರೆಟ್ ಬಿಸಿಯಾಗಿರೋದ್ರಿಂದ ಬೆಲ್ಲ ಬೇಗನೆ ಕರಗ್ಬಿಡುತ್ತೆ.
ಕ್ಯಾರೆಟು ಸ್ವೀಟ್ ಆಗಿರೋದ್ರಿಂದ ಸ್ವೀಟ್ನ ಬೆಲ್ಲನ ಅಥವಾ ಸಕ್ಕರೆನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಸೊ ಎರಡು ಸಮ ಪ್ರಮಾಣದಲ್ಲಿದ್ದರೆ ಹಲ್ವಾ ತುಂಬಾ ಸ್ವೀಟ್ ಆಗಿಬಿಡುತ್ತೆ. ನೋಡಿ ಇಲ್ಲಿ ನೋಡಿ ಇಲ್ಲಿ ನಾನು ಜಜ್ಜಿರೋ ಬೆಲ್ಲ ಹಾಕಿರೋದ್ರಿಂದ ಬೆಲ್ಲ ಕರಗೆ ಬಿಡ್ತು. ಸೊ ಇದನ್ನ ಒಂದು ಎರಡು ನಿಮಿಷ
ಚೆನ್ನಾಗಿ ಕುದಿಸಿ.
ಇವಾಗ ಗ್ಯಾಸ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ. ಈ ರೀತಿ ಕ್ಯಾರೆಟ್ ಹಲ್ವಾ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹೆಲ್ದಿಯಾಗಿಯೂ ಇರುತ್ತೆ, ಯಾಕಂದರೆ ನಾವು ಬೆಲ್ಲನ ಯೂಸ್ ಮಾಡಿದ್ದೀವಿ ಇದಕ್ಕೆ. ಸೊ ನೋಡಿ, ಇವಾಗ ಬೆಲ್ಲ ಪೂರ್ತಿಯಾಗಿ ಕರಗಿದೆ. ನಾನು ಇವಾಗ ಸಹ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋತೀನಿ ಇದಕ್ಕೆ. ನೀವು ಸಹ ನಾನು ತೋರಿಸೋ ಈ ವಿಧಾನದಲ್ಲಿ ಮಾಡಿ ನೋಡಿ, ಕ್ಯಾರೆಟ್ ಹಲ್ವಾ ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡಿದ ಮೇಲೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಹೇಗಿತ್ತು ಅಂತ. ಇದು ಸಣ್ಣ ಉರಿಯಲ್ಲೇ ಒಂದೆರಡು ನಿಮಿಷ ಬೇಯಬೇಕು. ಒಂದು ನಿಮಿಷ ಆದರೆ ಸಾಕಾಗುತ್ತೆ. ತುರಿದು ಮತ್ತು ಇದನ್ನು ತುಪ್ಪದಲ್ಲಿ ಮೊದಲೇ ಹುರ್ಕೊಂಡಿರೋದ್ರಿಂದ ಬೇಗನೆ ಸಾಫ್ಟ್ ಸಾಫ್ಟ್ ಆಗುತ್ತೆ ಕ್ಯಾರೆಟು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಏಲಕ್ಕಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಸೊ ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಮ್ಮದು ninety percentage carrot halwa ready ಆಗಿದೆ. ಸೊ ಇವಾಗ ಇನ್ನೊಂದು ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನ ತುಪ್ಪದಲ್ಲಿ ಹುರಿದು ಹಾಕೋಬೇಕು ಇದಕ್ಕೆ. ಸೊ ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡಿ ಇದನ್ನ ಈ ಕಡೆಗೆ ಇಟ್ಕೋತೀನಿ ನಾನು. ಬನ್ನಿ, ಇವಾಗ ನಾನು ಒಗ್ಗರಣೆ ಪ್ಯಾನಲ್ನ ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಗ್ಯಾಸ್ನ ಆನ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ನ ಸ್ವಲ್ಪ ಸಿಮ್ಮಲ್ಲಿಟ್ಟು ಇದಕ್ಕೆ ನಾನು ಒಂದು ಚಮಚದಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ ತುಪ್ಪನ, ಒಂದು ಅರ್ಧ ಚಮಚದಷ್ಟು. ಈ ತುಪ್ಪದಲ್ಲಿ ಒಂದು ಏಳೆಂಟು ಗೋಡಂಬಿನ, ಒಂದು ಐದಾರು ಬಾದಾಮಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ ನಾನು.
ಸೊ ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಹೊತ್ತಿಸ್ಬೇಡಿ ಗೋಡಂಬಿ ಮತ್ತು ಬಾದಾಮಿನ, ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಮಾತ್ರ ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿ ಇಲ್ಲಿ ಮತ್ತು ಗೋಡಂಬಿ ಮತ್ತು ಬಾದಾಮಿದು ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ಹುರಿದಿರುವಂಥ ಗೋಡಂಬಿ ಬಾದಾಮಿನ ನಾನು ಈ ಕ್ಯಾರೆಟ್ ಹಲ್ವಾಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಗೋಡಂಬಿ ಬಾದಾಮಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇವಾಗ ಪರ್ಫೆಕ್ಟಾಗಿ ನಮ್ಮ ಗೋ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ.
ಬನ್ನಿ ಫ್ರೆಂಡ್ಸ್, ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನನ್ನ ಕ್ಯಾರೆಟ್ ಹಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ನೀವೇ ನೋಡ್ತಾ ಇದ್ದೀರಾ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಾನಿಲ್ಲಿ ಕಪ್ಪು ಬೆಲ್ಲ ಹಾಕಿರೋದ್ರಿಂದ ಕಲರ್ ಸ್ವಲ್ಪ ಕಪ್ಪಾಗಿದೆ. ಸೊ ನೀವು ಬೇಕಿದ್ದರೆ ಮಾರ್ಕೆಟಲ್ಲಿ ಸಿಗುವಂಥ ಕೆಂಪು ಕಲರ್ ಬೆಲ್ಲ ಸಿಗುತ್ತಲ್ಲ, ಅದನ್ನು ಬೇಕಾದರೆ ಯೂಸ್ ಮಾಡ್ಕೊಳ್ಳಿ. ನೀವು ಒಂದ್ಸಲ ಮನೇಲಿ ಈ ರೀತಿಯಾಗಿ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you for watching. Bye bye.